Garuda ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ದಿನಾಂಕ ಮೂರು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಒಕ್ಕಲಿಗ ಸಮುದಾಯದ ಬಗ್ಗೆ ಎಚ್ ಡಿ ಕೋಟೆಯ ಕಾಂಗ್ರೆಸ್ ಮುಖಂಡನಾದ ಬೀಚನಹಳ್ಳಿ ಗ್ರಾಮದ ಸೀತಾರಾಮ್ ಎಂಬುವ ವ್ಯಕ್ತಿ ಸಾಮಾಜಿಕ ಜಾಲತಾಣಗಳಲ್ಲಿ ಒಕ್ಕಲಿಗರ ಸಮುದಾಯದ ಬಗ್ಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಒಕ್ಕಲಿಗರ ಕುಲಬಾಂಧವರಿಗೆ ಅವಮಾನ ಮಾಡಿರುತ್ತಾನೆ. ಕೂಡಲೇ ಆತನನ್ನು ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕು. ತಕ್ಕ ಶಿಕ್ಷೆ ಕೊಟ್ಟು ಹಾಗೂ ಆತನನ್ನು ಗಡೀಪಾರು ಮಾಡಬೇಕು. ಮಾಡದೇ ಇದ್ದಲ್ಲಿ ಒಕ್ಕಲಿಗರ ಸಮುದಾಯದ ವತಿಯಿಂದ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ನಾಡಪ್ರಭು ಕೆಂಪೇಗೌಡ ಒಕ್ಕಲಿಗರ ಯುವ ಪಡೆ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ದೇವರಾಜ್ ಗೌಡರು ಒತ್ತಾಯಿಸಿದರು.
ನಮ್ಮ ಸಮುದಾಯದ ಕುಲ ಬಾಂಧವರಿಗೆ ಆತ್ಮೀಯ ನಮಸ್ಕಾರಗಳು. ನಾನು ದೇವರಾಜ್ ಗೌಡ, ನಾಡಪ್ರಭು ಕೆಂಪೇಗೌಡ ಒಕ್ಕಲಿಗರ ಯುವ ಪಡೆಯ ಸಂಘಟನೆ ರಾಜ್ಯಾಧ್ಯಕ್ಷರು. ಇವತ್ತಿನ ದಿವಸ ನಾನು ಲೈವಿಗೆ ಬಂದಿರೋ ವಿಚಾರ ಏನಪ್ಪ ಅಂತಂದರೆ, ನಿನ್ನೆ ನಡೆದಂಥ ಘಟನೆಯಲ್ಲಿ ಒಂದು ಎಚ್ ಡಿ ಕೋಟೆಯಲ್ಲಿ ನಮ್ಮ ಸಮುದಾಯದ ಬಗ್ಗೆ ಅವಾಚ್ಯ ಶಬ್ದಗಳನ್ನು ಉಪಯೋಗಿಸಿದಂತಹ ಅವಿವೇಕಿಯ ಬಗ್ಗೆ, ನಮ್ಮ ಒಕ್ಕಲಿಗರ ಬಗ್ಗೆ ಅವಾಚ್ಯ ಶಬ್ದಗಳಿಂದ ಹಾಗೂ ನಮ್ಮ ಸಮುದಾಯದ ಬಗ್ಗೆ ಕೆಟ್ಟ ಅಭಿಪ್ರಾಯವನ್ನು ಮಾತನಾಡಿದಂತಹ ಅವಿವೇಕಿಯ ಬಗ್ಗೆ ಎರಡು ಮಾತಾಡೋದಕ್ಕೆ ಇವತ್ತಿನ ದಿವಸ ನಾನು ಲೈವಲ್ಲಿ ಬಂದಿರೋದು. ಆ ಒಕ್ಕಲುತನದ ಬಗ್ಗೆ ಇವತ್ತು ಏನು ಗೊತ್ತಿರೋಂಥ ಆ ಅವಿವೇಕಿಗೆ ಏನು ಗೊತ್ತಿದೆ, ನಮ್ಮ ಒಕ್ಕಲಿಗರ ಬಗ್ಗೆ ಅವನಿಗೆ ಏನು ಗೊತ್ತಿದೆ, ಹಾಗೂ ನಮ್ಮ ಈ ಒಕ್ಕಲಿಗರ ಬಗ್ಗೆ ಧ್ವನಿ ಎತ್ತುವಂಥ ನಾಯಕರುಗಳು ಯಾರೂ ಇಲ್ವಾ, ನಮ್ಮ ಸಮುದಾಯದಲ್ಲಿ ಒಕ್ಕಲಿಗರ ನಾಯಕರುಗಳೇ ಇಲ್ವಾ, ಈ ರಾಜ್ಯದಲ್ಲಿ ರಾಜಕೀಯವಾದಂಥ ನಾಯಕರುಗಳಾಗಿರ್ಬೋದು, ಸಾಹಿತಿಗಳಾಗಿರ್ಬೋದು, ಹಾಗೂ ಎಲ್ಲ ನಮ್ಮ ಸಮುದಾಯದ ಉದ್ಯಮಿಗಳು, ಎಲ್ಲ ವರ್ಗದ ಅಂತಹ ಕ್ಷೇತ್ರಗಳಲ್ಲಿ ಭಾಗಿಯಾಗಿರುವಂತಹ ಎಲ್ಲ ನಮ್ಮ ಸಮುದಾಯದ ನಾಯಕರುಗಳು ಇದರ ಬಗ್ಗೆ ಒಂದು ಧ್ವನಿ ಕೂಡ ಎತ್ತಿಲ್ವಲ್ಲ, ಪ್ರಸ್ತಾಪ ಮಾಡಿಲ್ವಲ್ಲ, ನಿಮಗೇನು ಅನಿಸಲ್ವಾ ನಮ್ಮ ಸಮುದಾಯದ ಬಗ್ಗೆ ಕೆಟ್ಟದಾಗಿ ಅದು ಅವಾಚ್ಯ ಶಬ್ದ ಉಪಯೋಗಿಸಿ ಮಾತಾಡಿದನಲ್ಲ, ಆ ಅವಿವೇಕಿಗೆ ನೀವು ಯಾವುದೇ ಥರದ ಶಿಕ್ಷೆ ಕೊಡೋಂಥ ನಿಮ್ಮ ಮನಸ್ಸಲ್ಲಿ ಇನ್ನೂ ಹುಟ್ಟಿಲ್ವಾ, ಹಾಗೂ ನಮ್ಮ ಸಮುದಾಯದ ಬಗ್ಗೆ ಒಂದು ಗೌರವ ಇಲ್ವಾ ಅಂತ ನಾನು ಇವತ್ತು ಪ್ರಶ್ನೆ ಮಾಡೋಂಥ ಒಂದು ವಿಚಾರ. ರಾಜಕಾರಣಿಗಳು ಬರೀ ಅವರ ತೆವಲಿಗೋಸ್ಕರ ಬರೇ ಅವರು ಅಷ್ಟೇ ಬಿಟ್ಟರೆ ನಮ್ಮ ಸಮುದಾಯದ ಬಗ್ಗೆ ಯಾರು ಏನೇ ಮಾತಾಡಲಿ, ಯಾರು ಏನೇ ಆಗಿರಲಿ, ಅವರಿಗೆ ಅದು ಕಿವಿಗೆ ಹೋಗಲ್ಲ. ಅವ್ರಿಗೆ ಬೇಕಾಗಿರೋದೇನು ಮತ, ಆವತ್ತಿನ ದಿವಸ ಅವ್ರಿಗೆ ಬೇಕಾಗಿರೋದು ಓಟು. ಯಾರೇನೇ ಅಂದ್ಬಿಡ್ಲಿ, ನಮ್ಮ ತಾಯ್ದಿರನ್ನೇ ಅಂದ್ಬಿಡ್ಲಿ, ನಮ್ಮ ಹೆಣ್ಮಕ್ಳುಗಳ್ನೇ ಅಂದ್ಬಿಡ್ಲಿ, ಅವ್ರಿಗೆ ಇದ್ರ ಬಗ್ಗೆ ಒಂದು ಸ್ವಲ್ಪನೂ ಕಾಳಜಿ ಇಲ್ಲ.
ಯಾಕೆ ಈ ಥರ ನಮ್ಮ ಸಮುದಾಯದವ್ರ ಬಗ್ಗೆ ಅವಾಚ್ಯ ಶಬ್ದಗಳಿಂದ ಮಾತಾಡಬೇಕು? ಇದನ್ನು ಕೇಳೋಕ್ಕೆ ಎಷ್ಟು ಜನ ನಾಯಕರುಗಳು, ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳಿದ್ದಾರೆ. ಇದು ನಾನೊಂದು ಪ್ರಶ್ನೆ. ದಯವಿಟ್ಟು ಇದೇ ಥರ ಆದರೆ ನಾಳೆ ದಿವಸ ನಮ್ಮ ಸಮುದಾಯಕ್ಕೆ, ನಮ್ಮ ಒಕ್ಕಲುತನಕ್ಕೆ ಇನ್ನೂ ಕೆಲ ಅವಿವೇಕಿಗಳು ಸಹ ಮಾತಾಡ್ತಾರೆ. ಇವತ್ತು ಈ ಅವಿವೇಕಿ ಮಾತಾಡಿದ್ದಾನೆ, ನಾಳೆ ಇನ್ನೊಬ್ಬ ಸಮುದಾಯದವರು ಸಹ ಮಾತಾಡ್ತಾರೆ. ನಮ್ಮ ಒಕ್ಕಲಿಗರ ಬಗ್ಗೆ, ನಮ್ಮ ಸಮುದಾಯದ ಬಗ್ಗೆ ಕುಲ ಬಾಂಧವರು ದಯವಿಟ್ಟು ನೀವು ಎಚ್ಚರಗೊಳಿಸ್ಬೇಕು, ಎಚ್ಚರಗೊಳ್ಳಬೇಕು ಹಾಗೂ ಇದರ ಬಗ್ಗೆ ಹೋರಾಟ ಮಾಡಬೇಕು. ಇದರ ಬಗ್ಗೆ ನಾವು ಯಾವುದೇ ಕಾರಣಕ್ಕೂ ನಿದ್ದೆಗೆಡದೆ ಸುಮ್ಮನೆ ಆಗದೆ ಸುಮ್ಮನೆ ಆಗಿಬಿಟ್ರೆ ನಾಳೆ ದಿನ ತುಂಬ ಕಷ್ಟ ಆಗುತ್ತೆ. ದಯವಿಟ್ಟು ನಮ್ಮ ಕುಲ ಬಾಂಧವರು ಅವನನ್ನು ಗಡೀಪಾರು ಮಾಡಬೇಕು. ಕಠಿಣ ಶಿಕ್ಷೆ ಕೊಡೋದಕ್ಕಿಂತ ಅವನ ನಮ್ಮ ಕರ್ನಾಟಕದಿಂದಲೇ ಗಡೀಪಾರು ಮಾಡಬೇಕು ಅಂತ ನಾನು ಒಂದೆರಡು ಮಾತುಗಳನ್ನು ಆಡ್ತಾಯಿದ್ದೀನಿ. ಜೈ ಕರ್ನಾಟಕ, ಜೈ ಕೆಂಪೇಗೌಡ, ಜೈ ಒಕ್ಕಲಿಗ.